Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಮೇಯ್ನ್ ಆಗಿ ಇರುವಂತಹ ಡೌಟ್ಸ್ ಗರ್ಭಿಣಿ ಸ್ತ್ರೀಯರಿಗೆ ಏನೇನೆಲ್ಲ ವಿಷಯಗಳು ಪ್ರೆಗ್ನೆನ್ಸಿ ಟೈಮಲ್ಲಿ ಆದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು, ನಮಗೆ ಬಂದು ಮನೇಲೇ ಇರೋ ಥರ ಯಾವ್ದ್ಯಾವುದು, ಒಂದು ವೇಳೆ ಜಾಸ್ತಿ ಆದರೆ ನಮ್ಗೆ ಹೇಗೆ ತಿಳ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೇಳಿದ್ದೀರಾ. ಖಂಡಿತವಾಗ್ಲೂ ಇದು ಒಂದು. ಸೊ ಕೆಲವೊಬ್ರು ಕೇಳ್ತೀರಾ, ನನಗೆ ಏಯ್ಟ್ ಮಂತಲ್ಲಿ ರನ್ನಿಂಗ್ ಇದೆ, ನನಗೆ ಜ್ವರ ಇದೆ, ನಾನು ಡೋಲೋ ಹಾಕೊಂಡು ಮನೇಲೇ ಇರೋದಾ ಇಲ್ಲ ನಾನು ಹಾಸ್ಪಿಟ್ಲ್ಗೆ ಹೋಗೋದಾ, ಏನು ಮಾಡಬೇಕು ಅಂತ ಕೇಳ್ತೀರಾ. ಕೆಲವ್ರಿಗೆ ಹೊಟ್ಟೆ ನೋವು ಅಂತೀರಾ, ಕೆಲವ್ರು ವೈಟ್ ಡಿಸ್ಚಾರ್ಜ್ ಅಂತ ಹೇಳ್ತೀರಾ. ಯಾವುದನ್ನು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕು ಅನ್ನೋದನ್ನ ಮೊದಲನೇದಾಗಿ ತಿಳ್ಕೊಬೇಕು. ಫಸ್ಟ್ ಆಗಿ ಬಂದು ನೀವು ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಫಸ್ಟ್ ಟ್ರೈಮಿಸ್ಟ್ರಿಂದಾನೇ ಹೇಳ್ತಿದ್ದೀನಿ, ಒಂದು ಸ್ಕ್ಯಾನ್ ಮುಗಿಸ್ಕೊಂಡ್ ಬಂದಿರ್ತೀರಾ ಅಂದರೆ ನಿಮಗೆ ನಿಮಗೆ ಇದು ಬಂದು ಪ್ರೆಗ್ನೆನ್ಸಿ ಬಂದು ಫುಲ್ ಆಗಿ ಕನ್ಫರ್ಮ್ ಆಗಿ ನೀವು ಬಂದು ಸ್ಕ್ಯಾನನ್ನು ಬಂದು ಮುಗಿಸ್ಕೊಂಡು ಬಂದ ಮೇಲೆ ನಿಮಗೇನಾದರೂ ಒಂದು ವೇಳೆ ಬ್ಲಡ್ ಹೋಗೋದು, ಮತ್ತು ಏನಾದರೂ ಹೊಟ್ಟೆ ನೋವು, ಕಿಬ್ಬು ಹೊಟ್ಟೆ ಅಂದರೆ ಅಡಿಭಾಗದ ಹೊಟ್ಟೆ, ಹೊಕ್ಲಿನ ಕೆಳಭಾಗದ ಹೊಟ್ಟೆ ನೋವು ಅಂತ ಗೊತ್ತಾದರೆ, ವಜೈನಲ್ ಪೇಯ್ನ್ ಅಂತ ಗೊತ್ತಾದರೆ, ಏನಾದರೂ ವೈಟ್ ಡಿಸ್ಚಾರ್ಜ್ ಒಂಥರ ಬ್ರೌನಿಶ್ ಆಗಿ ವೈಟಲ್ಲಿ ಬ್ಲಡ್ ಸೇರಿರೋ ಥರ ಡಿಸ್ಚಾರ್ಜಸ್, ಈ ಥರ ಏನಾದರೂ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಆಯಿತು ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗಬೇಕು, ಮನೇಲಿರೋ ಹಾಗಿಲ್ಲ. ಮತ್ತು ಕೆಲವ್ರಿಗೆ ಸ್ಪಾಟಿಂಗ್ ಅಂತ ಆಗುತ್ತೆ, ಅದೇನು ಅಂದರೆ ಜಸ್ಟ್ ಡ್ರಾಪ್ ಆಗಿ ಬ್ಲಡ್ ಬರೋದು ತ್ರೀ ಮಂತ್ವರೆಗೂ, ಕೆಲವ್ರಿಗೆ ಫೋರ್ತ್ ಮಂತ್ವರೆಗೂ ಆಗುತ್ತೆ. ಇದಕ್ಕೆ ಅರ್ಥ ಬಂದು ಇಂಪ್ಲಾಂಟೇಷನ್ ಟೈಮ್, ಬೇಬಿ ಒಂದು ಬಂದು ಗರ್ಭಕೋಶದ ಒಂದು ಸ್ಥಳವನ್ನು ಆಕ್ಯುಪೈ ಮಾಡುವಾಗ ಕೆಲವೊಂದು ರೀತಿಯಲ್ಲಿ ಸ್ವಲ್ಪ ಪೇನ್ ಮತ್ತು ಸ್ವಲ್ಪ ಒಂದು ಬ್ಲಡ್ ಹೋಗೋದಕ್ಕೆ ಚಾನ್ಸ್ ಇರುತ್ತೆ. ಬಟ್ ಆ ಥರ ಇದ್ದರೂ ಕೂಡ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳೋದು ನಿಮ್ಮ ಒಂದು ಸೇಫ್ ಪ್ರೆಗ್ನೆನ್ಸಿನ, ಇದು ಈ ಪ್ರೆಗ್ನೆನ್ಸಿ ಬಂದು ಕರೆಕ್ಟಾಗಿ ಕರೆಕ್ಟಾಗಿ ಇದು ಕಂಟಿನ್ಯೂ ಆಗುತ್ತಾ, ಸೇಫ್ ಪ್ರೆಗ್ನೆನ್ಸಿನ ಅನ್ನೋದನ್ನ ಬಂದು ನೀವು ತಿಳ್ಕೊಬೇಕಾಗತ್ತೆ. ಎರಡನೇದು ಮೇಯ್ನಾಗಿ ಸೆಕೆಂಡ್ ಟ್ರೈಮಿಸ್ಟರ್ ಅಂತ ಬಂದಾಗ ನಿಮ್ಮ ಬೇಬಿ ಕಿಕ್ಸ್ ಸ್ಟಾರ್ಟ್ ಆಗುವಂಥ ಸಮಯ ಇದು. So fourth month ending, fifth month running, sixth month ಸ್ಟಾರ್ಟಿಂಗಲ್ಲಿ baby kicks ಎಂಥವ್ರಿಗೂ ಗೊತ್ತಾಗುತ್ತೆ. ಒಂದು ವೇಳೆ ಬೇಬಿ ಕಿಕ್ಸ್ ಇಲ್ಲ ಅಂದರೂ ಕೂಡ ನೀವು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು. ಇದನ್ನು ಕೂಡ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಬೇಬಿ ಕಿಕ್ಸ್ಗೆ ಕೆಲವು ಟೈಮಲ್ಲಿ ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ. ಸೆವೆಂತ್ ಮಂತ್ ಏಯ್ತ್ ಮಂತಲ್ಲೇ ನೀವು ಚೆನ್ನಾಗಿ ಕೈ ಇಟ್ಟಾಗ ಒದ್ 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 ಮಗು ಕಿಕ್ ಮಾಡೋದು ನೀಟಾಗಿ ಕೈಗೆ ಗೊತ್ತಾಗೋದು. ಒಂದು ವೇಳೆ ಬೇಬಿ ಕಿಕ್ಸ್ ಯಾವುದೇ ಸಂದರ್ಭದಲ್ಲಿ ಅಂದರೆ ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ second trimester after sixth month, seventh month, eighth month ಹೆವಿಯಾಗಿ ಕಮ್ಮಿ ಆಗೋದು, ತುಂಬ ಕಮ್ಮಿ ಆಗಿದೆ ಅಂದರೂ ಕೂಡ ಡಾಕ್ಟರ್ ಹತ್ರ ತೋರಿಸ್ಕೋಬೇಕು. ಮೂರನೇ ಪಾಯಿಂಟ್ ಬಂದು ಹೆವಿಯಾದಂತಹ ಒಂದು ಫೀವರ್. ಸೊ ಒಂದು ವೇಳೆ ಏನಾದರೂ ನಿಮಗೆ ಫೀವರ್ ಬಂದಿತ್ತು, ಜ್ವರ ಬಂದಿತ್ತು, ಅವಾಗ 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 ಜ್ವರ ಬರುತ್ತೆ, ಬಿಟ್ಟು ಬಿಟ್ಟು ಜ್ವರ ಬರುತ್ತೆ ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿ ಇತ್ತು ಅಂತಂದರೆ ಇಮಿಡಿಯೇಟಾಗಿ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ಯಾಕಂದರೆ ಜ್ವರ ಅನ್ನೋದು ಕೆಲವು ಟೈಮಲ್ಲಿ ಹೇಗಿರುತ್ತೆ ಅಂದರೆ ಸ್ವಲ್ಪ ಬಂದು ಕೋಲ್ಡ್ಗೆಲ್ಲ ಕೆಲವು ಕೆಲವ್ರಿಗೆ ಜ್ವರ ಬರುತ್ತೆ, ಕೆಲವ್ರಿಗೆ ಜ್ವರ ಬಂದ್ಬಿಟ್ಟು ಜಾಸ್ತಿ ಇನ್ಫೆಕ್ಷನ್ಸ್ ಆದಾಗ, ಜಾಸ್ತಿ ಏನಾದರೂ ಬೇರೆ ಥರ ಜ್ವರಗಳಿದ್ದಾಗ, ವೈರಲ್ ಫೀವರ್ ಆದಾಗ ನಿಮಗೆ ಈ ಜ್ವರ ಬಿಟ್ಟು ಹೋಗೋದೇ ಇಲ್ಲ. ಸೊ ಅವಾಗ ಏನು ಮಾಡಬೇಕು, ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ತೋರಿಸ್ಕೋಬೇಕು, ಅದಕ್ಕೆ ಸರಿಯಾದಂಥ ಟ್ರೀಟ್ಮೆಂಟನ್ನು ಪಡ್ಕೋಬೇಕು. ಎಷ್ಟೋ ಜನರಿಗೆ ಜ್ವರ ಬಂದು ಜಾಸ್ತಿ ಆಗಿ ಅದರಿಂದ ಕೂಡ ಬೇಬಿಗೆ ಪ್ರಾಬ್ಲಮ್ ಆಗಿರುವಂಥದ್ದಿದೆ. ಸೊ ಜ್ವರ ಅನ್ನೋದು ಬಂದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಅದನ್ನು ಸರಿ ಮಾಡ್ಕೋಬೇಕು. ನೆಕ್ಸ್ಟ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಈ ಒಂದು ಏನು ಈ ಐದನೇ ತಿಂಗಳು, ಆರನೇ ತಿಂಗಳು, ಏಳನೇ ತಿಂಗಳುಗಳಲ್ಲಿ ಬೆನ್ನು ಜಾಸ್ತಿ ಬರೋದಕ್ಕೆ ಶುರು ಆಗುತ್ತೆ. ಯಾಕಂದರೆ ಮಗು ಬೆಳೀತಾ ಬೆಳೀತಾ ಮಗುವಿನ ತೂಕ ಜಾಸ್ತಿ ಆಗ್ತಾ ಆಗ್ತಾ ಏನಾಗುತ್ತೆ ಅಂತಂದರೆ ನಿಮಗೆ ಕೆಲವೊಂದು ನೋವುಗಳು, ಮಗುವನ್ನು ಹೊರೋದು ಬಂದು ನಮ್ಮ ಹೊಟ್ಟೆನೇ ಆಗಿದ್ರು ಹೊಟ್ಟೆಯನ್ನು ಸ್ಟ್ರಾಂಗಾಗಿ ಹಿಡಿಯೋದು ಬಂದು ಬೆನ್ನು, ಬೆನ್ನಲ್ಲಿರುವಂಥ ಸ್ಪೈನಲ್ ಕಾರ್ಡ್. ಸೊ ಅದಕ್ಕೆ ಪೇಯ್ನ್ ಆಗೇ ಆಗುತ್ತೆ. ಬಟ್ ಜಾಸ್ತಿ ಪೇಯ್ನ್, ಬೆನ್ನು ವಿಪರೀತ ಬೆನ್ನು ನೋವು, ಬ್ಯಾಕ್ ಪೇಯ್ನ್ ಇದ್ದಾಗ ಕೂಡ ಡಾಕ್ಟರ್ ತೋರಿಸ್ಕೋಬೇಕು. ಇದು ಕೂಡ ಒಂದು ರೀತಿ ಒಂದು ನಿಮಗೇನಾದರೂ ತೊಂದರೆಗಳಾಗುವಂಥ ಸಂದರ್ಭದಲ್ಲಿ ಡಾಕ್ಟರ್ ಬಂದು ಅದನ್ನು ಸರಿ ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದ್ರೆ ವಿಪರೀತ ತಲೆನೋವು. ಈ ವಿಪರೀತ ಮತ್ತೆ ಯಾಕೆ ನಾನು ಯೂಸ್ ಮಾಡ್ತಿದ್ದೀನಿ ಅಂತಂದ್ರೆ ಹೆಚ್ಚಾದಂಥ ಎಕ್ಸೆಸ್ ಆಗಿ ತಲೆನೋವು, ಸೊಂಟ ನೋವು, ಕಾಲು ನೋವು, ಹೊಟ್ಟೆ ನೋವು ಇಂಥವೆಲ್ಲ ಬಂದಾಗ ಡಾಕ್ಟರ್ ಹತ್ರ ತೋರಿಸ್ಬೇಕು. ಮನೇಲಿರೋ ಹಾಗಿಲ್ಲ. ಅದನ್ನು ಫಸ್ಟು ಮನ್ಸಲ್ಲಿ ನೀವು ಅರ್ಥ ಮಾಡಿಟ್ಕೊಳ್ಳಿ. ಯಾಕಂದ್ರೆ ಕೆಲವರು ಇದೆಲ್ಲ ಕಾಮನ್ ಅಂತ ಹೇಳಿ ಮನೇಲಿ ಇರ್ತೀರ. ನಾನು ಪ್ರತಿ ಸತಿ ಕಮೆಂಟಲ್ಲೂ ಅಷ್ಟೇ, ಇದು ಕಾಮನ್ ಈ ಟೈಮಲ್ಲಿ, ಬಟ್ ಹೆವಿ ಇದ್ದಾಗ ನೀವು ತೋರಿಸ್ಕೊಳ್ಳಿ ಅಂತ ನಾನು ಹೇಳೇ ಹೇಳ್ತೀನಿ. ಸೊ ಹೆವಿ ಇದ್ದಾಗ ನೀವು ಡಾಕ್ಟರ್ ಹತ್ರ ಇಮಿಡಿಯೇಟಾಗಿ ತೋರಿಸ್ಕೋಬೇಕು. ತಲೆನೋವು ಅದರಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಏನೇ. ಹಾರ್ಮೋನಲ್ ಚೇಂಜಸ್, ಸ್ಟ್ರೆಸ್ಸಿಂದ ಕೂಡ ತಲೆನೋವು ಬರುತ್ತೆ ಕೆಲವರಿಗೆ ಆಫ್ಟರ್ ಪ್ರೆಗ್ನೆನ್ಸಿ, ಅದನ್ನು ತೋರಿಸ್ಕೊಳ್ಳಿ. ಮತ್ತೆ ಬಂದು ಹಲ್ಲಿನ ಸಮಸ್ಯೆ, ಕೆಲವ್ರಿಗೆ ಬಂದು ಪ್ರೆಗ್ನೆಂಟ್ ಆದಮೇಲೆ ಹಲ್ಲು ನೋವು ಬರುತ್ತೆ, ಜಾಸ್ತಿ ಹಲ್ಲು ನೋವು ಬರುತ್ತೆ. ಇದು ಕೂಡ ಹಾರ್ಮೋನಲ್ ಚೇಂಜಸ್ ಏನೇ. ತಲೆನೋವು ಮತ್ತೆ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸು, ಈ ಈ ಹಲ್ಲು ನೋವು ಹಲ್ಲು ನೋವು ಬಂದು ಪ್ರೆಗ್ನೆನ್ಸಿಗೆ ಮುಂಚೆ ಇರೋದೇ ಇಲ್ಲ, ಪ್ರೆಗ್ನೆಂಟ್ ಆದ್ಮೇಲೆ ಜಾಸ್ತಿ ಆಗುತ್ತೆ ಅಂದಾಗ ಅದು ಕೂಡ ಒಂದು ರೀತಿ ನಿಮಗೆ ಹಾರ್ಮೋನಲ್ ಚೇಂಜಸ್. ಇದನ್ನು ಕೂಡ ಡೆಂಟಲ್ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದಕ್ಕೂ ಮುಂಚೆ ಫಸ್ಟ್ ನಿಮ್ಮ ಗೈನಕಾಲಜಿಸ್ಟ್ ಹತ್ರ ರೆಫರ್ ಮಾಡಿಬಿಟ್ಟು ಆಮೇಲೆ ಅವ್ರ ಹತ್ರ ಒಂದು ಬರೆಸ್ಕೊಂಡು ನೀವು ಡೆಂಟಲ್ ಡಾಕ್ಟರ್ ಹತ್ರ ಹೋಗಿ. ಯಾಕಂದರೆ ಕೆಲವ್ರಿಗೆ ತ್ರೀ ಮಂತಲ್ಲೇ ಪ್ರೆಗ್ನೆಂಟ್ ಆಗಿರ್ತೀರಾ, ಆ ಟೈಮಲ್ಲಿ ತ್ರೀ ಮಂತಲ್ಲಿ ಪ್ರೆಗ್ನೆಂಟ್ ಆಗಿರುವಂಥ ಸಮಯದಲ್ಲಿ ಹೊಟ್ಟೆ ಕಾಣಲ್ಲ, ಹಲ್ಲು ನೋವು ಅಂತ ಹೇಳಿ ಹೋಗ್ತೀರಾ. ನೀವು ಕೂಡ ಹೇಳಲ್ಲ, ಹಲ್ಲು ನೋವು ಇದೆ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತ ನೀವು ಹೇಳಲ್ಲ, ಮರ್ತಿರ್ತೀರಾ. ಆ ಟೈಮಲ್ಲಿ ಹಲ್ಲು ಕೀಳಬಾರ್ದು ಅಂತ ಹೇಳ್ತಾರೆ ಡಾಕ್ಟರ್ಸು. ಆ ಟೈಮಲ್ಲಿ ಕೆಲವೊಂದು ಟ್ರೀಟ್ಮೆಂಟ್ಸು ಪ್ರೆಗ್ನೆಂಟ್ ಲೇಡೀಸ್ಗೆ ಹೊಂದಲ್ಲ, ಅದು ಪ್ರಾಬ್ಲಮಲ್ಲಿ ಮುಗಿಯುತ್ತೆ. ಸೊ ಅದಕ್ಕೋಸ್ಕರನೇ ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳ್ಬಿಟ್ಟು ಡೆಂಟಲ್ ಡಾಕ್ಟರ್ ಹತ್ರ ನೀವು ತೋರಿಸ್ಕೋಬೇಕಾಗುತ್ತೆ. ಸೊ ಅದಕ್ಕೆ ಹೇಳೋದು ಫಸ್ಟ್ ಗೈನಕಾಲಜಿಸ್ಟ್ ಹತ್ರ ನೀವು ತೋರಿಸ್ಕೊಂಡು ಆಮೇಲೆ ನೀವು ಡೆಂಟಲ್ ಡಾಕ್ಟರ್ ಹತ್ರ ಹೋಗಿ ಅದರ ರೆಫರ್ ಲೆಟರನ್ನು ತೊಗೊಂಡು ಹೋಗಿ ತೋರಿಸ್ಬಿಟ್ಟು ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟನ್ನು ಟೆಂಪರವರಿಯಾಗಿ ಪಡ್ಕೊಳ್ಳಿ. ಆಮೇಲೆ ಆಫ್ಟರ್ ಡೆಲಿವರಿ ನಿಮ್ಗೆ ಅದು ಏನು ಸೂಕ್ತವಾದಂಥ ಟ್ರೀಟ್ಮೆಂಟ್ ಇರುತ್ತೋ, ಕೆಲವ್ರಿಗೆ ಇಂಪ್ಲಾಂಟ್ ಮಾಡಬೇಕಾಗುತ್ತೆ, ಕೆಲವ್ರಿಗೆ ಹಲ್ಲು ತೆಗೆದು ಅಲ್ಲಿ ಇನ್ನೊಂದು ಹಲ್ಲು ಇಕ್ಸ್ಬೇಕಾಗತ್ತೆ. ಅಂದರೆ ಆರ್ಟಿಫಿಷಿಯಲ್ ಆಗಿ ಇಡ್ತಾರೆ ಎಲ್ಲ ಸ್ಕ್ರೂ ಎಲ್ಲ ಹಾಕಿ, ಅದು ಇಂಪ್ಲಾಂಟ್ ಅಂತ ಹೇಳ್ತಾರೆ. ನೀವು ಬೇಕು ಅಂದರೆ ನೀವು ಗೂಗಲ್ ಮಾಡಿ ನಿಮಗೆ ಬರುತ್ತೆ. ಸೊ ಕೆಲವ್ರಿಗೆ ಕೀಳುವಂಥ ಸ್ಥಿತಿ ಇರುತ್ತೆ, ಕೆಲವ್ರಿಗೆ ಅದನ್ನು ಡ್ರಿಲ್ ಥರ ಮಾಡಿ ಅದರಲ್ಲಿರುವಂಥ ಡಿಕೆ ಅಂತ ಹೇಳ್ತಾರೆ, ಹಲ್ಲಿನ ಒಂದು ಆ ಉಳುಕನ್ನು ತೆಗೆದ್ಬಿಟ್ಟು ಅದು ಫಿಲ್ಲಿಂಗ್ ಮಾಡ್ತಾರೆ. ಸೊ ಇಂಥ ಪ್ರೊಸೀಜರ್ಸ್ ಎಲ್ಲ ಪ್ರೆಗ್ನೆನ್ಸಿಯಲ್ಲಿ ಕೆಲವ್ರಿಗೆ ಹೊಂದಲ್ಲ. ಸೊ ಅದಕ್ಕೆ ಹೇಳ್ತೀನಿ, ಇಂಥವೇನಾದರೂ ಆಯಿತು ಅಂದರೆ ಡಾಕ್ಟರ್ ಹತ್ರ ಕೇಳಿ ತಿಳಿದು ಆಮೇಲೆ ನೀವು ನೋಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಪ್ರಾಬ್ಲಮ್ ಕಿವಿ ನೋವು. ಕೆಲವ್ರಿಗೆ ಕಿವಿ ಸೋರೋದು, ಕಿವಿ ನೋವು ಜಾಸ್ತಿ ಇರುತ್ತೆ. ಸೊ ಇಂಥವ್ರು ಕೂಡ ಡಾಕ್ಟರ್ ಹತ್ರ ತೋರಿಸ್ಕೋಬೇಕು, ಮನೇಲೇ ಇರೋ ಹಾಗಿಲ್ಲ. ನೆಕ್ಸ್ಟು ವಿಪರೀತವಾದಂತಹ ಗಂಟ್ಲು ನೋವು. ಗಂಟ್ಲು ನೋವು ಪ್ರೆಗ್ನೆನ್ಸಿಯಲ್ಲಿ ಬಂದಾಗ ವಾಟರ್ ಇನ್ಫೆಕ್ಷನ್ ಆಗಿರುತ್ತೆ, ಕೆಲವ್ರಿಗೆ ಬಾಡಿಯಲ್ಲಿ ನ್ಯೂಟ್ರಿಯೆಂಟ್ಸ್ ಇಮ್ಯುನಿಟಿ ಪವರ್ ಕಮ್ಮಿ ಇರುತ್ತೆ, ಆ ಟೈಮಲ್ಲಿ ಗಂಟ್ಲು ನೋವು ಬರೋಂಥದ್ದು ಸಾಧ್ಯ, ಗುಳ್ಳೆಗಳೆಲ್ಲ ಆಗಿರುತ್ತೆ ಒಳಗಡೆ. ಸೊ ಇದಕ್ಕೆ ಸರಿಯಾದ ರೀತಿಯಲ್ಲಿ antibiotic treatment three days five days ಡೋಸ್ಗಳಿರ್ತವೆ. ಇದನ್ನು ನೀವು ಮೆಡಿಕಲ್ ಸ್ಟೋರ್ ಹೋಗಿ ಕೇಳಬಾರ್ದು.
ಡಾಕ್ಟರ್ ಹತ್ರನೇ ಕೇಳಬೇಕು. ಒಂದು ಸರ್ಟಿಫೈಡ್ ಡಾಕ್ಟರ್ ಅಂತ ಹೆರಿಗೆಗೆ ಅಂತ ಗೈನಕಾಲಜಿಸ್ಟ್ ಇದ್ದಾಗ ಅವ್ರ ಹತ್ರ ಕೇಳಿ ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟನ್ನು ನೀವು ಪಡ್ಕೋಬೇಕಾಗುತ್ತೆ. So E N T doctor ಹತ್ರ ರೆಫರ್ ಮಾಡ್ತಾರೆ. ಅವ್ರು ಅದನ್ನು ಚೆಕ್ ಮಾಡಿ ನಿಮಗೆ ವಿಪರೀತ ಅಂತ ಬಿಟ್ಟು ಬಿಟ್ಟು ಗಂಟಲು ನೋವು ಬರ್ತಿದೆ ಅಂದರೆ ಅದಕ್ಕೆ ಏನು ಟ್ರೀಟ್ಮೆಂಟು ಅನ್ನೋದನ್ನು ಡಾಕ್ಟರ್ಸ್ ಹೇಳ್ತಾರೆ. ಸೊ ಅದನ್ನು ನೋಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ನಿದ್ದೆ ಪ್ರಾಬ್ಲಮ್. ಕೆಲವ್ರಿಗೆ ನಿದ್ದೆ ಬರೋದೇ ಇಲ್ಲ, ಏನೇ ಮಾಡಲಿ, ಏನೇ ಕಷ್ಟಪಡಲಿ, ಅವರು ಎಂಥ ಸ್ನಾನ ಮಾಡಲಿ, ಬಿಸಿನೀರು ಎಂಥ ಬಿಸಿ ಹಾಲು ಕುಡಿದ್ರು ಕೂಡ ನಿದ್ದೆ ಬರಲ್ಲ. ಸೊ ಅಂಥವ್ರು ಕೂಡ ಡಾಕ್ಟರ್ ಹತ್ರ ರೆಫರ್ ಮಾಡ್ಕೊಳ್ಳಿ. ಅವ್ರು ನಿಮಗೆ ಕೌನ್ಸ್ಲಿಂಗನ್ನು ಕೊಡ್ತಾರೆ. ನಿಮ್ಮ ಮನಸ್ಸಲ್ಲಿ, ಆಳ್ ಮನಸ್ಸಲ್ಲಿ ಯಾವುದೋ ಒಂದು ಸ್ಟ್ರೆಸ್, ಯಾವುದೋ ಒಂದು ಡಿಪ್ರೆಷನ್ ಒಳಗಡೆ ಓದ್ಕೊಂಡಿದ್ರು ಕೂಡ ಅದು ಕೆಲವು ಟೈಮಲ್ಲಿ ನಮ್ಗೆ ನಿದ್ದೆನ ಬರ್ಸಲ್ಲ, ಭಯವನ್ನು, ಆತಂಕವನ್ನು ನಮಗೆ ಅದು ಬಂದು ಟ್ರಾಮಾ ಅಂತ ಹೇಳ್ತೀವಿ, ಆಘಾತಕ್ಕೆ ಒಳಗಾಗ್ಬಿಟ್ಟಿರ್ತೀವಿ. ಸೊ ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಡಾಕ್ಟರ್ಸ್ ಬಂದು ನಿಮಗೆ ಸ್ಪೆಷಲ್ ಆಗಿ ಪ್ರೆಗ್ನೆಂಟ್ ಲೇಡೀಸ್ಗೆನೆ ಅಂತ ಕೌನ್ಸ್ಲಿಂಗ್ ಕೊಡಿಸ್ತಾರೆ. ಸೊ ಅದರಿಂದ ಕೂಡ ನೀವು ಸೊ ಆ ಒಂದು ಡಿಪ್ರೆಷನಿಂದ ಹೊರಗಡೆ ಬಂದು ನೀವು ನಿದ್ದೆ ಮಾಡೋದಕ್ಕೆ ಡಾಕ್ಟರ್ಸ್ ಬಂದು ಸರಿಯಾದ ರೀತಿಯಲ್ಲಿ ಹೆಲ್ಪ್ಫುಲ್ ಆಗಿ ನಿಮಗೆ ಇರ್ತಾರೆ. ನೆಕ್ಸ್ಟು ವಜೈನಲ್ ಪ್ಲೈ ಪೇಯ್ನು, ಜಾಸ್ತಿ ವಜೈನಲ್ ಪೇಯ್ನ್ ಇದೆ, ಒಳಗಡೆ ಪುಷಿಂಗ್ ಇದೆ, ವೈಟ್ ಡಿಸ್ಚಾರ್ಜ್ ಆಗ್ತಾ ಇದೆ, ಮತ್ತು ನೀರು ಹೋಗ್ತಾ ಇದೆ, ಯಾವುದೇ ಸಮಯದಲ್ಲಿ Pregnancy ಲಿ, ಎಂಟೈರ್ Pregnancy ಲಿ ಇಂಥದ್ದು ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ಇಮಿಡಿಯೇಟಾಗಿ ನೀವು ಬಂದು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು ತುಂಬ ತುಂಬಾ ಒಳ್ಳೆಯದು. ಸೊ ಯಾವುದೇ ಕಾರಣಕ್ಕೂ ಮನೆಯಲ್ಲೇ ಇರೋದು, ಮನೆ ಮದ್ದುಗಳಲ್ಲಿ ಸರಿ ಆಗುತ್ತೆ ಅಂತ ಅನ್ನೋದು ಅಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ನೆಗಡಿ, ಕೆಮ್ಮು, ಆ ಈ ಗಂಟ್ಲು ನೋವು, ಈ ಜ್ವರ ಜ್ವರ ಥರ, ತಲೆನೋವು ಥರ, ಕಿವಿ ನೋವು, ಗಂಟ್ಲು ನೋವು, ಇಂಥ ಎಲ್ಲ ಪ್ರಾಬ್ಲಮ್ಸ್ನು ನೀವು ಡಾಕ್ಟರ್ ಹತ್ರ ಫಸ್ಟಾಗಿ ರೆಫರ್ ಮಾಡಿಸ್ಕೊಳ್ಳೇಬೇಕು. ಮತ್ತು ಬಂದು ಹೊಟ್ಟೆ ನೋವು, ಅಡಿಭಾಗದ ಹೊಟ್ಟೆ ಕೆಲವ್ರಿಗೆ ಕೀಳಂಗಾಗುತ್ತೆ, ನೋವಾಗುತ್ತೆ, ತುಂಬ ನೋವು ಅನ್ಸುತ್ತೆ, ವಜೈನ ಪುಷ್ ಆದಂಗೆ ಆಗುತ್ತೆ, ಕಾಲೆಲ್ಲ ನಡ್ಕ ಬರುತ್ತೆ. ಇದನ್ನು ಕೂಡ ಡಾಕ್ಟರ್ ಹತ್ರ ತೋರಿಸ್ಬೇಕು. ಕೆಲವೊಂದೆಲ್ಲ ಕಾಮನೇ ಆಗಿದ್ರು ಕೆಲವೊಂದು ಪ್ರಾಬ್ಲಮನ್ನು ಸೂಚಿಸುತ್ತೆ. ಸೊ ಅದಕ್ಕೇನೆ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಅರ್ಲಿ ಸ್ಟೇಜಲ್ಲೇ ಏನಿದ್ರು ಅದನ್ನು ಸರಿ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿ ಇರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.